Good afternoon friends. ನಾವು ಸಾಮಾನ್ಯವಾಗಿ ಬಳಸುವಂಥ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ಇವಾಗ ನೋಡೋಣ. ಈ ಹೊತ್ತಿನ ಮೊದಲನೇ ವರ್ಡು 30:10 ಆರ್ಗ್ಯುಮೆಂಟ್. ಈಗ ನೋಡಿ, ARGUMENT. ಇದಕ್ಕೆ ನಾವು ಆರ್ಗ್ಯುಮೆಂಟ್ ಅನ್ಬೇಕು. ಕನ್ನಡದಲ್ಲಿ ಅದಕ್ಕೆ ವಾದ ಅಂತ ಆಗುತ್ತೆ. 30:11 ಇಂಟರ್ಫೇರ್. ಸ್ಪೆಲ್ಲಿಂಗ್ ನೋಡಿ, INTER inter, FERE fere. Interfere ಅಂದರೆ ತಡೆ ಹಾಕು ಅಥವಾ ಮಧ್ಯಸ್ಥಿಕೆ ಮಾಡುವಂತಾಗುತ್ತೆ. ನಂತರ 30:12 ಸಬ್ಜೆಕ್ಟು. ಸ್ಪೆಲ್ಲಿಂಗ್ ಐತೆ ನೋಡಿ, SUBJECT, subject ಅನ್ಬೇಕು. ಸಬ್ಜೆಕ್ಟ್ ಅಂದರೆ ವಿಷಯ. 30:13 ಪಾಪ್ಯುಲರು ಅಥವಾ ಪ್ಯಾಪ್ಯುಲರ್ ಅನ್ಬೋದು. ಸ್ಪೆಲ್ಲಿಂಗು POPULAR, popular ಅನ್ಬೇಕು. ಪಾಪ್ಯುಲರ್ ಅಂದರೆ ಕನ್ನಡದಲ್ಲಿ ಜನಪ್ರಿಯ ಅಂತ ಆಗುತ್ತೆ. 30:14 success, SUCCESS, success ಅನ್ಬೇಕು. ಸಕ್ಸಸ್ ಅಂದರೆ ಯಶಸ್ಸು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ನೋಡಿ. Thank you very much.